Hi friends, welcome back to my channel. Friends, ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ವಿಡಿಯೋಸ್ ಯಾವ ರೀತಿ ಬರ್ತಾವೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ನಾನಿವತ್ತು ರಾತ್ರಿ 10:30, 11 ಗಂಟೆ ಆಗಿತ್ತು. ಸೊ ಅಷ್ಟೊತ್ತರೊಳಗೆ ನಾನು ನಾಳೆ ಒಂದು ಡ್ರೆಸ್ಸು ಸ್ಟಿಚ್ ಮಾಡಿಕೊಡೋದಿತ್ತು, ಪ್ಯಾಂಟು ಮತ್ತು ಟಾಪು. ಹಾಗಾಗಿ ರಾತ್ರಿಯೇ ಕಟ್ ಮಾಡಿ ಇಟ್ಕೊಳತ್ತೀನಿ. ರಾತ್ರಿ ಕಟ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಾಳೆ ಹೊಲಿಯೋಕ್ಕೂ ಈಸಿ ಆಗ್ತೈತೆ ಅಂತೇಳಿ. ಹಾಗೆ ನನ್ನ ಸಣ್ಣ ಮಗನೂ ಮಲ್ಕೊಂಡಿದ್ದ. ಅವ ಎದ್ದಿದ್ನಂದ್ರೆ ಏನೂ ಮಾಡಿಸ್ಕೊಡಂಗಿಲ್ಲ. ಹಂಗಾಗಿ ಅವ ಮಲ್ಕೊಂಡ ಮೇಲೇ ನಾನೀಗ ಕಟ್ಟಿಂಗ್ನ ಸ್ಟಾರ್ಟ್ ಮಾಡೀನಿ. ನಾಳೆ ಅವನ ಕರ್ಕೊಂಡು ಅವನ ಜೊತೆ ನಾನು ಕಟ್ಟಿಂಗ್ ಮಾಡುವಾಗ ಏನೈತಿ, ಮಧ್ಯೆ ಮಧ್ಯೆ ಬಟ್ಟೆ ಮೇಲೆ ಬಂದು ಕುಂದ್ರೋದು, ಮತ್ತು ಬಟ್ಟೆ ಎಲ್ಲ ಜಗ್ಗೋದು, ಟೇಪ್ ಕಸ್ಕೊಂಡು ಹೋಗೋದು, ಈ ರೀತಿ ಎಲ್ಲ ಮಾಡ್ತಿರ್ತಾನೆ. ಹಾಗಾಗಿ ಅವ ಎದ್ದಾಗ ನನಗೇನೂ ಆಗಂಗಿಲ್ಲ ಅಂಥೇಳಿ ಅವ ಮಲ್ಕೊಂಡ್ಮೇಲೆ ಕಟ್ಟಿಂಗ್ ಮಾಡಾಕತ್ತೀನಿ ನೋಡಿರಿ. ಇದು ಬಂದು ರಿಂಕಲ್ ಪ್ಯಾಂಟ್ ಐತೆ ಅವ್ರದ್ದು, ಪುಷ್ಪಕ್ ಪ್ಯಾಂಟು. ಈ ಪುಷ್ಪಕ್ ಪ್ಯಾಂಟಿಗೆ ಏನೈತಿ, ಬಟ್ಟೆ ಕ್ರಾಸ್ ಒಳಗೆ ನಾವು ಹಾಕ್ಕೊಂಡಿರ್ತೀವಿ. ಇಲ್ಲಿ ಬಟ್ಟೆ ಸಾಲಂಗಿಲ್ಲ, ನಾವು ಇದನ್ನು ನೆಲದ ಮೇಲೇ ಹಾಕೋಬೇಕಾಗ್ತೈತಿ. ಈ ರೀತಿ ನೆಲದ ಮೇಲೇ ಮಾರ್ಕ್ ಮಾಡಬೇಕಾಗ್ತೈತಿ. ಆಮೇಲೆ ಎಕ್ಸ್ಟ್ರಾ ಬಂದಿದ್ದು ನಾವು ಆಮೇಲೆ ಬಟ್ಟೆ ಮೇಲೆ ಜೋಡಿಸ್ಕೋಬೇಕು. ಎಕ್ಸ್ಟ್ರಾ ಜೋಡಿಸ್ಕೊಂಡು ಮತ್ತೆ ಇನ್ನೊಂದು ಸಾರಿ ಮಾರ್ಕ್ ಮಾಡಿ ಮತ್ತೆ ಕಟ್ ಮಾಡೋದಿರ್ತೈತಿ. ಈಗ ನಾವು ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ, ಇಲ್ಲಿ ಇದೆಲ್ಲ ಕಟ್ ಮಾಡಿಕೊಂಡು ಶೇಪ್ ಒಳಗೆ ಕಟ್ ಮಾಡ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಉಳ್ದಿರ್ತೈತಿಲ್ಲ, ಅದನ್ನು ಮತ್ತೆ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಜೋಡಿಸ್ಬೇಕಾಗ್ತೈತಿ. ಈ ರೀತಿ ನಾನು ಆ ಪ್ಯಾಂಟು ಪುಷ್ಪಕ್ ಪ್ಯಾಂಟ್ನ ಕಟ್ ಮಾಡತ್ತೀನಿ. ಈಗಾಗಲೇ ನಾನು ವಿಡಿಯೋಸ್ ಒಳಗೆ ಪುಷ್ಪಕ್ ಪ್ಯಾಂಟ್ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತೇಳಿ ಕೂಡ ಹಾಕೀನಿ. ಹಾಗಾಗಿ ನಾನು ಇದರಲ್ಲೇನು ಫುಲ್ ಡೀಟೇಲಾಗಿ ಏನೂ ತೋರ್ಸಕತ್ತಿಲ್ಲ. ಆ ಒಂದು ಟಾಪು ಮತ್ತು ಪ್ಯಾಂಟು ಎರಡೂ ರಾತ್ರಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಮುಂಜಾನೆ ಹೊಲ್ಯಾಕೆ ಈಸಿ ಆಗ್ತೈತೆ ಅಂತೇಳಿ. ನೋಡಿರಿ, ಇಲ್ಲಿ ಇದನ್ನು ತೆಗೆದು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನೈತಿಲ್ಲ, ಇದ್ರೊಳಗೆ ಏನೈತೆ ನಾವು ಕ್ರಾಸ್ ಬಟ್ಟೆ ಅಂದ್ರೆ ಇದನ್ನು ಕ್ರಾಸ್ ಒಳಗೆ ಇರ್ತೈತಿ ಇದು. ಇದನ್ನು ನಾವು ಮೇಲ್ಗಡೆ ಪಾಟಿಗೆ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಕಟ್ಟಿಂಗ್ ಮಾಡೋದಿರ್ತೈತಿ. ಹಾಗೆ ನಾವು ಇವ್ರದ್ದು ಸೊಂಟದ ಅಳತೆ ಏನಿರ್ತೈತಿ ಅವ್ರದ್ದು ಕಟ್ ಮಾಡ್ಕೊಂಬಿಡ್ತೀನಿ. ಫಸ್ಟ್ ಅದನ್ನು ಕಟ್ ಮಾಡಿಕೊಂಡು ಆಮೇಲೆ ಆ ಉಳ್ದಿರೋ ಬಟ್ಟೆ ಏನೈತಿ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಹೊಲ್ಕೋತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಅವ್ರದ್ದು ಮೇಲಿನ ಲೂಸ್ ಈ ರೀತಿ ಇಷ್ಟು ಬರ್ತೈತಿ. ಅದನ್ನು ಕಟ್ ಮಾಡಿ ಇಟ್ಕೊಂಡು ಈಗ ಏನೈತಿ ಇಲ್ಲಿ ಬಟ್ಟೆ ಉಳ್ದೈತಿಲ್ಲ, ಇದನ್ನು ಈ ರೀತಿ ಕ್ರಾಸ್ ಒಳಗೆ ಕಟ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದಿರ್ತೈತಿ. ಸೊ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಹಾಗೆ ಇದಾದಮೇಲೆ ಟಾಪ್ನು ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಇವ್ರದ್ದು ಕಟ್ ಮಾಡ್ಕೊಂಡು ನಾಳೆ ಸ್ಟಿಚಿಂಗ್ ಮಾಡ್ಕೋತೀನಿ.
ನೋಡಿರಿ, ಎರಡೂ ಕಟ್ ಮಾಡಿಕೊಂಡೆ. ಇದು ಬಂದು ಟಾಪ್ ಐತಿ, ಮತ್ತು ಬ್ಲೂ ಕಲರ್ದು ಪ್ಯಾಂಟು ಬಂದೈತಿ. ಇದು ಕ್ರೀಮ್ ಕಲರ್ದು ಟಾಪ್ ಬಂದೈತಿ, ಪ್ಯೂರ್ ಕಾಟನ್ ಐತಿ. ಈ ಕಾಟನ್ಗೆ ಲೈನಿಂಗ್ ಹಾಕದೇ ಇದ್ರೂ ನಡಿತೈತಿ. ಬಟ್ ಅವ್ರೇನ ಬಟ್ಟೆ ನೀರೊಳಗೆ ಹಾಕಿದ ಮೇಲೆ ಸ್ವಲ್ಪ ಇದಾಗ್ತೈತಿ, ಹಾಕಕ್ಕ ಅಂತಂದರು. ಹಾಗಾಗಿ ನಾನು ಇದಕ್ಕೆ ಲೈನಿಂಗ್ ಬಟ್ಟೆ ತಂದಿರಲಿಲ್ಲ. ಇನ್ನು ನಾಳೆ ಲೈನಿಂಗ್ ಬಟ್ಟೆ, ಅಸ್ತರ್ ಬಟ್ಟೆ ತೊಗೊಂಡು ಬಂದು ಅಸ್ತರ್ನ ಕಟ್ ಮಾಡ್ಕೋತೀನಿ. ಸೊ ಇಷ್ಟು ಕಟ್ ಮಾಡಿ ರಾತ್ರಿ ಕಟ್ ಮಾಡಿಟ್ಟೆ. ಇನ್ನು ಮಧ್ಯಾಹ್ನ ಬೆಳಗ್ಗೆ ನೋಡಿರಿ 12:30 ಆಗೈತಿ. 12:30ಗೆ ಕೂಡಾಕತ್ತೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಾಷ್ಟ ಮತ್ತು ಬಟ್ಟೆ ತೊಳೆಯೋದು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ 12:30 ಆಗೈತಿ. ಇದನ್ನು ಹೊಲಿದ್ರಾಯ್ತು. ಫಸ್ಟ್ ಪ್ಯಾಂಟ್ ಹೊಲ್ಕೊಂಬಿಡ್ತೀನಿ, ಯಾಕಂದ್ರೆ ಬಟ್ಟೆ ಉಳಿತೈತೆ, ಬಟ್ಟೆ ಬೇಕಾಗ್ತೈತಿ ಟಾಪಿಗೆ ಡಿಸೈನ್ ಮಾಡೋಕ್ಕಂತೇಳಿ. ಹಾಗಾಗಿ ಫಸ್ಟ್ ಇದ್ರೊಳಗೆ ಎಷ್ಟು ಬಟ್ಟೆ ಉಳಿತೈತಿ ನೋಡಿಕೊಂಡು ಆಮೇಲೆ ಡಿಸೈನ ಮಾಡಿದ್ರಾಯ್ತು ಅಂತೇಳಿ ಫಸ್ಟು ಪ್ಯಾಂಟ್ನೇ ನಾನು ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿತ್ತಲ್ಲ, ಜೋಡಿಸ್ಕೊಳ್ಳೋದಿತ್ತಲ್ಲ, ಅದನ್ನು ಫಸ್ಟ್ ಜೋಡಿಸ್ಕೊಂಡು ಆಮೇಲೆ ಇನ್ನೊಂದು ಸಾರಿ ಈ ಪ್ಯಾಂಟ್ನ ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ನಾವು 4 ಪೀಸು ಜೋಡಿಸ್ಕೊಂಡಾಯಿತು. ಇನ್ನು ಜೋಡಿಸ್ಕೊಂಡು ಮತ್ತೆ ಇನ್ನೊಂದು ಸಾರಿ ರೀ ಕಟ್ಟಿಂಗ್ ಮಾಡ್ಕೋತೀನಿ. ಕಟ್ಟಿಂಗ್ ಮಾಡಿ ಇದನ್ನು ಸ್ಟಿಚಿಂಗ್ ಮಾಡ್ತೀನಿ. ಈಗಂತೂ ಯಾರೂ ಜಾಸ್ತಿ ರಿಂಕಲ್ ಪ್ಯಾಂಟು, ಈ ಪುಷ್ಪಕ್ ಪ್ಯಾಂಟ್ ಏನೈತಿ ಜಾಸ್ತಿ ಯಾರು ಹೊಲ್ಸೋದೇ ಇಲ್ಲ. ಎಲ್ಲರೂ ಈಗ ಲೆಗ್ಗಿನ್ಸ್ ಬಂದುಬಿಟ್ಟು ಟಾಪ್ ಕೆಳಗೆ, ಸೊ ಲೆಗ್ಗಿನ್ಸ್ ಹಾಕೊಳ್ತಾರೆ. ಮತ್ತು ಸ್ಟ್ರೇಟ್ ಪ್ಯಾಂಟ್ ಜಾಸ್ತಿ ಹೊಲ್ಸೋದು ಎಲ್ಲರೂ ಈಗ. ಈ ರಿಂಕಲ್ ಪ್ಯಾಂಟ್ ಏನೈತಿ ಓಲ್ಡ್ ಮಾಡಲ್ ಆಗಿಬಿಟ್ಟೈತಿ, ಓಲ್ಡ್ ಫ್ಯಾಷನ್ನು, ಜಾಸ್ತಿ ಯಾರು ಹೊಲ್ಸಲ್ಲ. ಹಿಂಗೆ ಕಡಿಮೆ, ಜಾಸ್ತಿ ಅಂದ್ರೆ ಹೊಲ್ಸೋದೇ ಇಲ್ಲ, ಭಾಳ ಕಡಿಮೆ ಆಗಿಬಿಟ್ಟೈತಿ. ಎಲ್ಲಾದರೂ ಒಬ್ಬೊಬ್ಬರು ಇದನ್ನು ರಿಂಕಲ್ ಪ್ಯಾಂಟ್ನ ಸ್ಟಿಚ್ ಮಾಡಿಸ್ಕೋತಾರೆ. ಈಗಂತೂ ಲೆಗ್ಗಿನ್ಸೇ ಬಂದುಬಿಟ್ಟವಲ್ಲ, ಎಲ್ಲ ಟಾಪಿಂಗ್ ಕೆಳಗಡೆ ಲೆಗ್ಗಿನ್ಸ್ನೇ ಮ್ಯಾಚ್ ಮಾಡ್ಕೊಂಡ್ಬಿಡ್ತಾರೆ. ಮತ್ತು ಈ ಥರ ಡ್ರೆಸ್ ಮೆಟೀರಿಯಲ್ ಇತ್ತಂದ್ರೆ ಸ್ಟ್ರೇಟ್ ಪ್ಯಾಂಟ್ನ ಎಲ್ಲರೂ ಜಾಸ್ತಿ ಪ್ರಿಪೇರ್ ಮಾಡೋದು, ಸ್ಟ್ರೇಟ್ ಪ್ಯಾಂಟ್ನೇ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದು. ಇದನ್ನು ನಾನು ಕಟ್ ಮಾಡಿ ಆಯಿತು. ಇನ್ನು ಇದನ್ನು ನಾನು ಸ್ಟಿಚಿಂಗ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ನೋಡಿರಿ, ಕಟ್ಟಿಂಗ್ ಎಲ್ಲ ಆಯಿತು. ಈಗ ಸ್ಟಿಚಿಂಗ್ ಮಾಡೋಕೆ ಕುಂತೀನಿ. ಇದು ನಮ್ಮದು ಮಷಿನ್ ಬಂದು ಸಿಂಗಲ್ ಪಾಟ ಮಷಿನ್ನು. ಇದು ಅಷ್ಟು ಫಾಸ್ಟಾಗಿ ಆಗಲ್ಲ. ಮತ್ತು ನನ್ನ ಮಗನೂ ಮಧ್ಯೆ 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 ಎಬ್ಬಿಸ್ತಿರ್ತಾನೆ, ಹಂಗೆ ಅವನದು ಇರ್ತೈತಿ, ಅಲ್ಲಿ ಟಿವಿ ನೋಡ್ಕೋತ ಕೂತಾನಿಂದ. ಹಂಗಾಗಿ ನಾನು ಹೊಲ್ಯಾಕತ್ತೀನಿ. ಅವಂದ್ರಾಗ ನಾನು ಜಾಸ್ತಿ ಹೊಲಿಯೋದಾಗಲ್ಲ, ಅವ್ನು ಕರ್ಕೊಂಡು ಸ್ಲೋ ಆಗಿ ಮಷಿನ್ ಒಂದು ಸ್ಲೋ ಆಗಿ ಆಗ್ತೈತಿ. ಹಾಗಾಗಿ ಹೊಸ ಮಷೀನು ತೊಗೊಂಡೀನಿ, ಅದರದ್ದು ನಿಮ್ಗೆ ವಿಡಿಯೋಸ್ ಹಾಕ್ತೀನಿ. ನನ್ನ ಮಷಿನ್ ಹೆಂಗೈತಿ ಮತ್ತು ಯಾವ ರೀತಿ ಐತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನೋಡಿರಿ, ಪ್ಯಾಂಟ್ ನಾನು ಸ್ಟಿಚಿಂಗ್ ಮಾಡಿ ಆಯಿತು. ಈ ರೀತಿ ಜೋಡಿಸ್ಕೊಂಡಿದ್ನಲ್ಲ, ಜೋಡಿಸ್ಕೊಂಡಿದ್ದು ಈ ರೀತಿ ಕಾಣಿಸ್ತೈತಿ. ನಾನು ಪ್ಲೇಟ್ಸ್ ಮಾಡ್ತೀನಿ ಇಲ್ಲಿ ಸೆಂಟ್ರಲ್ಲಿ, ಅಂದ್ರೆ ಫಿಟ್ ಆಗಬಾರ್ದು ಪ್ಯಾಂಟ್ ಅಂತೇಳಿ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಎರಡು ಸೈಡು ಈ ರೀತಿ ಪ್ಲೇಟ್ಸ್ ಮಾಡಿರ್ತೀನಿ.
ನೋಡಿರಿ, ಸ್ಟಿಚ್ಚಿಂಗ್ ಮಾಡಿದ ಮೇಲೆ ಈ ರೀತಿ ಕಾಣಿಸ್ತೈತಿ. ಇನ್ನು ಇದಾದಮೇಲೆ ನಾನು ಟಾಪ್ನು ಸ್ಟಿಚ್ ಮಾಡಬೇಕು, ಹೊಲಿಬೇಕು. ನೋಡೋಣ, ಅದನ್ನೂ ಕೂಡ ಇವತ್ತೇ ಮುಗಿಸ್ಬೇಕು ಅಂದ್ಕೊಂಡೀನಿ. ಅವ್ರು ರಾತ್ರಿ ಬರ್ತೀನಿ ಅಂತ ಹೇಳ್ಯಾರ 7:30 ಗಂಟೆಗೆ ಅದು. ಹಂಗಾಗಿ ಎರಡೂ ಇವತ್ತೇ ಮುಗಿಸಿದ್ರಾಯ್ತು ಅಂತೇಳಿ. ಇದು ಮಷಿನ್ ಭಾಳ ಸ್ಲೋ ಆಗಿಬಿಟ್ಟೈತಿ, ಹಾಗಾಗಿ ಬಟ್ಟೆ ಅಷ್ಟು ನೀಟ್ ಆಗ್ತಿದ್ದು. ಬಟ್ ಇದು ನಂದು ಮೋಟ್ರು ಕುಂದ್ರಿಸಿದ್ನಲ್ಲ, ಮೋಟ್ರು ಸ್ವಲ್ಪ ಏನೋ ಕೈ ಕೊಡ್ತು, ಹಂಗಾಗಿ ತುಳಿದು ಹೊಲಿತಿದ್ದೆ, ಫಾಸ್ಟ್ ಕೂಡ ಆಗೋಲ್ಲಾಗಿತ್ತು. ಹಾಗಾಗಿ ಹೊಸ ಮಷೀನೇ ತೊಗೊಂಡೀನಿ ಫ್ರೆಂಡ್ಸ್ ನಾನೀಗ. ಇದ್ರ ನೋಡಿರಿ, ಇದು ಪ್ಯಾಂಟಿನ ಕಸಿ, ಪ್ಯಾಂಟಿನ ಕಸಿ ಕೂಡ ರೆಡಿ ಮಾಡಿದೆ ಅದ್ರೊಳಗೆ. ಅದನ್ನೆಲ್ಲ ರೆಡಿ ಮಾಡಿ ಇನ್ನು ಈ ದಾರಾನ ತೆಗೆದುಬಿಡ್ತೀನಿ. ಟಾಪಿಗೆ ಬೇರೆ ದಾರ ಹಾಕೋಬೇಕಲ್ಲ, ಸೊ ಇದನ್ನು ದಾರ ತೆಗೆದುಬಿಡ್ತೀನಿ. ಅಲ್ಲಿ ನೋಡಿರಿ, ನನ್ನ ಮಗ ಟಿವಿ ನೋಡಕತ್ತ ನೋಡ್ರಿ. ಅಲ್ಲಿ ಟಿವಿ ಮುಂದೆ ಫುಲ್ ಮುಂದೆ ಹೆಂಗೆ ಹೋಗಿ ಕೂತ ನೋಡ್ರಿ. ಸೋಕೇಸ್ ಒಳಗೆ ಟಿವಿ ಅದ್ರ ಮುಂದೆನೇ ಹೋಗಿ ಕೂತು ಟಿವಿ ನೋಡತ್ತಾನ. ಸೊ ಟಿವಿ ನೋಡ್ತಿರ್ತಾನೆ, ಹಂಗೆ ನಾನು ಕೆಲಸ ಮಾಡ್ಕೋತಿರ್ತೀನಿ. ಹಾಗೆ ಮಧ್ಯೆ ಮಧ್ಯೆ ಅಮ್ಮ ಅದು ಬೇಕು, ಅಮ್ಮ ಇದು ಬೇಕು ಅಂತೇಳಿ ಹಂಗೆ ಎಬ್ಬಿಸ್ತಿರ್ತಾನೆ. ನೋಡಿರಿ, ಅವ್ನು ಟಿವಿ ನೋಡ್ಕೋತ ಕೂತಿದ್ದ. ಹಂಗೆ ಟಾಪ್ ಒಂದು ಹೊಲ್ಕೊಂಡ್ರಾಯ್ತು ಅಂಥೇಳಿ ಇದನ್ನು ಕೂಡ ಹೊಲ್ಕೊಂಡೀನಿ. ಅಸ್ತರ್ ಬಟ್ಟೆ ತಂದು ಅದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಕಟ್ ಮಾಡಿ ಇಟ್ಕೊಂಡು ಈಗ ಎರಡನ್ನೂ ಜೋಡಿಸ್ಕೊಂಡು ಇದನ್ನು ಕೂಡ ಹೊಲ್ಕೊಂಡು ಬಿಡ್ತೀನಿ. ನೋಡಿರಿ, ಹೊಲ್ದಾಯಿತು, ರಾತ್ರಿ ಆಗೈತೆ ಆಲ್ರೆಡಿ. ಹೊಲ್ದೀನಿ. ನೋಡಿರಿ, ಈ ರೀತಿ ಹೊಲ್ದೀನಿ ಫ್ರೆಂಡ್ಸ್ ನಾನು. ಸೆಂಟ್ರು ಈ ರೀತಿ ಡಿಸೈನ್ ಮಾಡೀನಿ ನೆಕ್ಕಿಗೆ. ಪ್ಯಾಂಟಿನ ಬಟ್ಟೆ ಬರ್ತೈತಲ್ಲ, ಸೊ ಅದನ್ನು ಈ ರೀತಿ ಪ್ಯಾಚ್ ಥರ ಮಾಡಿಕೊಂಡು ಡಿಸೈನ್ ಮಾಡ್ಕೊಂಡೀನಿ. ಮತ್ತು ಆ ಬ್ಯಾಕ್ ಸೈಡು ಡೋರಿ ಕೊಟ್ಟು ಈ ರೀತಿ ಲಟ್ಕನ್, ಇದು ಈಗ ಟ್ರೆಂಡಿಂಗಲ್ಲಿರೋದು, ಆ ಲಟ್ಕನ್ ಇದೇ ರೀತಿ ಬಟ್ಟೆ ಒಳಗೆ ಮಾಡೀನಿ. ಮತ್ತು ಹಂಗೆ ಆ ಸ್ಲೀವ್ಸಿಗೆ ಏನೈತಿ ಈ ರೀತಿ ಥರ್ಮೋಕೋಲ್ ಬಾಲ್ಸ್ಲೆ ಈ ರೀತಿ ಡಿಸೈನ್ ಸ್ಲೀವ್ಸಿಗೆ ಮಾಡ್ಕೊಂಡಿ. ಫ್ರಂಟ್ ಇತ್ತಲ್ಲ, ಅದೇ ರೀತಿ ನಾನು ಆ ಸ್ಲೀವ್ಸಿಗೆ ಕೂಡ ಅದೇ ರೀತಿ ಮಾಡ್ಕೊಂಡೀನಿ. ಇದು ಕಾಟನ್ ಆಗಿರೋದ್ರಿಂದ ಸ್ಲೀವ್ಸಿಗೆ ನಾನು ಲೈನಿಂಗ್ ಬಟ್ಟೆ, ಅಸ್ತರ್ ಬಟ್ಟೆ ಏನೂ ಹಾಕಿಲ್ಲ. ಇನ್ನು ಬ್ಯಾಕ್ ಸೈಡ್ ಏನೈತಿ ಪಂಚ್ ಇದು ಸ್ಕ್ವೇರ್ ನೆಕ್ ಐತಿ, ಚೌಕೊಳ್ಳು ಸ್ಕ್ವೇರ್ ನೆಕ್ ಐತಿ ಫ್ರೆಂಡ್ಸ್. ಈ ರೀತಿ ಡಿಸೈನ್ ಮಾಡೀನಿ. ಡಿಸೈನ್ ಯಾವ ರೀತಿ ಐತಿ ಅಂತ ಕಮೆಂಟಲ್ಲಿ ಹೇಳ್ರಿ. ಮತ್ತು ಮುಂದಿನ ಸೈಡು ಫ್ರಂಟ್ ಸೈಡ್ ಅಷ್ಟೇ ಈ ರೀತಿ ಕೆಳಗಡೆ ಇದನ್ನು ಪೈಪಿಂಗ್ ಮಾಡಿಬಿಟ್ಟು ಈ ರೀತಿ ಡಿಸೈನ್ ಮಾಡೀನಿ ಫ್ರೆಂಡ್ಸ್. ಸೊ ಅವರಿಗೆ ರೆಡಿ ಮಾಡಿ ಕೊಡ್ತೀನಿ. ನೋಡಿರಿ, ಟಾಪ್ ಆಯಿತು. ಪ್ಯಾಂಟು ಇನ್ನೊಂದು ಸಾರಿ ತೋರಿಸ್ತೀನಿ ನಿಮ್ಗೆ. ಪ್ಯಾಂಟ್ನು ಕೂಡ ಅಷ್ಟೇ, ಇದು ಕೂಡ ಚಲೋ ಬಂದಿತ್ತು. ಇನ್ನು ಇವಕ್ಕೆಲ್ಲ ಕೆಳಗೆ ಬಟನ್ ಹಚ್ಚಿ ಮತ್ತು ಟಾಪಿಗೆ ಏನೈತಿ ನೆಕ್ಕಿಗೆಲ್ಲ ಕೈ ಹೊಲಿಗೆ ಹಾಕಿ ಮತ್ತು ಇದಕ್ಕೆಲ್ಲ ಕಸಿ ಹಾಕಿ ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್ ನಾನು. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.